ಆತ್ಮೀಯರೇ, ಸುಂದರ ಸುಮಧುರ ಬದುಕಿನ ಹೆಜ್ಜೆಗಳು ಹೇಗಿರಬೇಕು ಅನ್ನೋದನ್ನು ನಾವು ಮುಂದೆ ನೋಡ್ತಾ ಹೋದರೆ, ಯಶಸ್ವಿ ವ್ಯಕ್ತಿಗಳು ಆರಾಮ್ ಕುರ್ಚಿನಲ್ಲಿ ವಿರಮಿಸಲ್ಲ. ಅವರು ಅವ್ರ ಕೆಲಸದಲ್ಲೇ ರಿಲ್ಯಾಕ್ಸ್ ಮಾಡ್ತಾರೆ, ಕನಸಿನೊಂದಿಗೆ ನಿದ್ರೆ ಮಾಡ್ತಾರೆ, ಅದನ್ನು ನನಸಾಗಿಸ್ಲಿಕ್ಕೆ ಅವ್ರು ದುಡಿತಾರೆ. ಜೀವನ ಅಂದರೆ ಅದು. ನಾನು ಆರಾಮಾಗಿದ್ದೀನಿ, ನಾನು ಯಾವತ್ತೂ ಪ್ರಯತ್ನ ಪಡ್ತೀನಿ ಅಂತ ಹೋಗೋದ್ರಲ್ಲಿ ಯಶಸ್ಸು ಅಷ್ಟು ಸುಲಭವಾಗಿ ಲಭಿಸಲ್ಲ. ಈ ಜನರು ಮತ್ತು ಸರ್ಕಾರ ಇತಿಹಾಸದಿಂದ ಏನನ್ನ ಅರಿದೇ ಇರದೆ ಒಂದು ವಿಷಾದನೀಯ ಅನಿಸುತ್ತೆ. ಇತಿಹಾಸದಲ್ಲಿ ಇದೆಲ್ಲದಕ್ಕೂ ಉತ್ತರ ಇದೆ. ಅದರಿಂದ ನಾವು ಮಾತಾಡೋದಕ್ಕಿಂತ ಮೊದಲು ಯೋಚಿಸುವುದರ ಒಂದು ಅಪಾಯ ಅಂದರೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಮಾತು ಆಡೋ ತನಕ ನಂದು, ಆಡಿದ ಮೇಲೆ ನನ್ನದಲ್ಲ, ಅದರ ಪರಿಣಾಮ ಏನು ಅಂತ ಆ ನಂತರ ನಮ್ಮಿಂದ ಅದನ್ನು ತಡಿಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗೆಯೇ ಮರಳದೊಳಗಣ ಬೆಂಕಿಯಂತೆ ಎಲ್ಲೋ ಮಲಗಿದೆ ಬೇಸರ, ಏನೋ ತೀಡಲು ಏನೋ ತಾಗಲು ಹೊಕ್ಕಿ ಉರಿಯುವುದು ಕಾತರ. ಹಾಗೆಯೇ ಕಾರಣ ಇಲ್ದನೆ ಬೆಂಕಿ ಎಲ್ಲೋ ಇಂದ ಆಗ್ಬೋದಲ್ವಾ? ಅದರಿಂದ ಅದನ್ನು ನಾವು ಆದಷ್ಟು ಕಡಿಮೆ ಮಾಡ್ತಾ ಹೋಗ್ಬೋದಲ್ವಾ? ಹಾಗೆಯೇ ಮಕ್ಕಳು ಹೇಳ್ತವಂತೆ, ನೀವು ಕಲಿಸಿದಂತೆ ನಾನು ಕಲೀಲಾರೆ, ನಾನು ಕಲಿಯಂತೆ ನೀವು ಕಲಿಸ್ಬಲ್ರ ಅಂತ ಶಿಕ್ಷಕರನ್ನು ಪ್ರಶ್ನೆ ಮಾಡುತ್ತಂತೆ. ಎಷ್ಟು ಸತ್ಯ ಇದೆ ನೋಡಿ ಇಲ್ಲಿ. ಹಾಗೆಯೇ ಕ್ರೀಡಾಪಟುಗಳು ಆಡೋದನ್ನು ಕೆಲಸ ಅಂತ ಭಾವಿಸಲ್ಲ. ನಾವು ಸಮ ನಮ್ಮ ಕೆಲಸವನ್ನು ಆಟ ಅಂತ ಭಾವಿಸಿದರೆ ಆಸಕ್ತಿಯಿಂದ ಆಡ್ಬೋದು. ಆಟ ಆಗ್ಬೋದು, ಸಿನಿಮಾ ಆಗ್ಬೋದು, ಕಲೆಗಳಾಗ್ಬೋದು, ನಮಗೆ ಶ್ರಮ ಇಲ್ಲದೆ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಹಾಗೆಯೇ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಿಗೂ ಸಕಾರಾತ್ಮಕ ಪ್ರತಿಫಲ ಸಿಗ್ತದೆ ಅಂತ ಏನಿಲ್ಲ. ಆದರೆ ಅಂಥ ಪ್ರತಿಫಲ ಸಿಗದೇ ಇಲ್ಲ ಅಂತ ಮೊದಲೇ ಡಿಸೈಡ್ ಮಾಡಿ ನೀವು ಕೆಲಸನೇ ಮಾಡದೆ ಹೋದರೆ ಪ್ರತಿಫಲ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಪ್ರಯತ್ನವನ್ನು ಪಡ್ತಾ ಹೋಗಬೇಕು. ಕೆಲಸ ಯಾವತ್ತಾದರೂ ನಮಗೆ ಸಿಗಬಹುದು. ನಾವು ಸಾಧಿಸಬೇಕು ಅಂತಿರೋ ಗುರಿಯಡಿಗೆ ಎಲ್ಲ ಪ್ರಯತ್ನಗಳು ಸಾಗಲಿ. ಆ ನಿಟ್ಟಿನಲ್ಲಿ ನಿಮ್ಗೆ ಓಡ್ಲಾಗ್ದಿದ್ರೆ ನಡೀರಿ, ಹಾರಲಾಗದೇ ಇದ್ದರೆ ತೆವಳ್ಕೊಂಡೋಗಿ, ಆದರೆ ಪ್ರಯತ್ನ ಮಾತ್ರ ಬಿಡಬೇಡಿ. ನಿಮಗೆ ಕೇಡಾಗಲಿಕ್ಕೆ ಇಂಥವರೇ ಕಾರಣ ಅಂತ ಸಂಶಯ ಪಡ್ತಾ ಅವ್ರ ಮೇಲೆ ಸೇಡು ತೀರಿಸ್ಕೊಳ್ಳಿಕ್ಕೆ ಅವರಿಗೂ ಕೇಡು ಬಗೆಯಲು ನೀವು ಹೊಣಿಸಕ್ಕೆ ಹೋಗಬೇಡಿ. ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರುತ್ತೆ? ಅದರಿಂದ ನಾನೇ ಬೇರೆ, ಅವರೇ ಬೇರೆ. ಯಾವ ಭಾವ ಈ ಲೋಕದಲ್ಲಿ ಅಂತ್ಯವಾಗೋದು ಎಂದಿಲ್ಲ. ಸಿಟ್ಟು, ನಗು, ಮಂಕುತನ, ದುಗುಡ, ವಿಷಾದ, ಉಲ್ಲಾಸ ಇವೆಲ್ಲ ಸಾಂಕ್ರಾಮಿಕಗಳು.
ಅದು ಒಬ್ಬನಿಂದ ಇನ್ನೊಬ್ಬನಿಗೆ ಟ್ರಾನ್ಸ್ಫರ್ ಆಗ್ತಲೇ ಇರುತ್ತೆ. ಹೀಗಿರಬೇಕಾದ್ರೆ ನಾವು ನೆಗೆಟಿವ್ ಭಾವನೆಗಳನ್ನು ಯಾಕೆ ಹಂಚಬೇಕು? ಧನಾತ್ಮಕ ಭಾವನೆಗಳನ್ನು ನಾವು ಯಾಕೆ ಹಂಚಬಾರ್ದು? ಒಂದು ಮುಗುಳ್ನಗೆ, ಪ್ರೀತಿಯ ಮಾತಿನಿಂದ ಇಡೀ ಲೋಕವನ್ನೇ ಗೆಲ್ಬೋದಲ್ವಾ? ಅದರಿಂದ ನಾವೆಲ್ಲರ ಜೊತೆ ಪ್ರೀತಿಯಾಗೇ ಇರ್ಬೋದಲ್ವಾ? ಹಾಗೆ ಮನುಷ್ಯ ಸಮಸ್ಯೆಗಳನ್ನು ಬಿಡಿಸ್ಲಿಕ್ಕೆ ಇರಾನೆ ಹೊರತು ಅವುಗಳಲ್ಲಿ ಸಿಲುಕಿ ಹಾಕೋದ್ಕಲ್ಲ. ಅದರಿಂದ ನಾವು ಇವನ್ನು ನಮ್ಮ ಬದುಕಿಗೂ ಅನ್ವಯಿಸ್ಕೋಬೋದಲ್ವ? ಇಲ್ಲಿ ಒಂದೇ ಭಾವ ಮನಸ್ಥಿತಿಯವರು ಎಷ್ಟಿದ್ರೂ ಅವರೊಂದಿಗೆ ಬೆರೆಯೋದು ಸುಲಭ. ಆದರೆ ಅಂಥ ಸ್ಥಿತಿ ನಿರ್ಮಾಣಕ್ಕೆ ನಾವೇ ಕಾರಣರಾಗೋದು ಸುಲಭ ಅಲ್ಲ. ಎಲ್ಲರೊಂದಿಗೆ ಬೆರೆಯುವ, ಎಲ್ಲರೂ ನಮ್ಮೊಂದಿಗೆ ಕಲೆಯುವ ವ್ಯಕ್ತಿತ್ವ ನಮ್ಮದಾಗಬೇಕು, ಅದು ಸುಲಭ ಸಾಧ್ಯ ಆಗಬೇಕು. ಹಾಗೆಯೇ ಇಲ್ಲೊಂದು ತಮಾಷೆಗೆ ಹೇಳ್ತಾರೆ, ಕೈ ಕೆಸರಾದರೆ ಬಾಯಿಗೂ ಕೆಸರೇ, ಹಾಗಾಗಿ ಕೈ ತೊಳ್ಕೊಂಡೇ ಊಟ ಮಾಡಬೇಕು ಅನ್ನೋದನ್ನು, ಅಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದನ್ನು ಹೀಗೆ ಹೇಳ್ತಾ, ಇದು ಪೈಪೋಟಿ ಯುಗ, ಎಲ್ಲರೂ ಯಶಸ್ಸು ಸ್ಥಾನಮಾನಕ್ಕೆ ಪೈಪೋಟಿ ನಡೆಸ್ತಾ ಇರ್ತಾರೆ. ನೀವು ಸ್ವಲ್ಪ ಸೋಮಾರಿ ಆದರೂ ಕೂಡ ಪ್ರತಿಸ್ಪರ್ಧಿಗಳು ನಿಮ್ಮ ಸ್ಥಾನವನ್ನು ಆಕ್ರಮಿಸ್ಬೋದು. ದಿನ ಗೆಲ್ತಕ್ಕಂಥವನೇ ಯಶಸ್ವಿ ವ್ಯಕ್ತಿ, ನೀವು ಹಾಗೆ ಕೂಡ ಆಗ್ಬೋದು. ಈ ಅಡ್ಡಿ ಆತಂಕಗಳನ್ನು ದಾಟಿ ಮುಂದೆ ಹೋಗಲು ಅಂಜವನನ್ನು ಉನ್ನತ ಬದುಕು ಕೂಡ ಅವನನ್ನು ಸ್ವೀಕರಿಸಲ್ಲ. ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಹೂವಿನ ಜೊತೆ ದೇವರು ಮುಡಿ ಸೇರ ನಾರಿನಂತಿರಬೇಕು. ನಮ್ಮ ಕೆಲಸದ ಮೂಲಕ ನಾವು ಸದಾ ಇನ್ನೊಬ್ಬರಿಗೆ ನೆರವಾಗೋಣ ಅನ್ನೋದು ನೆನಪಿನಲ್ಲಿರಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದಾಗ ಮಾತ್ರ ನಾವು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ.